ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮದು ರೈತರ ಚಾನಲ್ಲು, ರೈತರಿಗಾಗಿ ವಿಶೇಷ ವಿಶೇಷವಾದ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತೀನಿ. ಸರಣಿ ಮೆಕ್ಕೆಜೋಳ ವಿಡಿಯೋ ಕೊಡ್ತೀನಿ ಅಂತಲೇ ಹೇಳ್ತೀನಿ. ಅದೇ ರೀತಿಯಾಗಿ ಇವತ್ತೊಂದು ಮೆಕ್ಕೆಜೋಳ ಸರಣಿ ಟೈಪ್ ಅನ್ಕೋರಿ, ಆದ್ರೆ ಇದೊಂದು ವಿಶೇಷವಾದ ವಿಡಿಯೋ ಅಂತಂತ ನಾನು ನಿಮ್ಗೆ ಹೇಳ್ತೀನಿ. ಈಗ ನಾನು ಯಾವುದೇ ತಳಿ ಇದು ಅದನ್ನು ಚೆನ್ನಾಗೈತಿ, ಈ ತಳಿ ಚೆನ್ನಾಗೈತಿ ಅಂತ ಹೇಳಲ್ಲ. ಎರಡು ತಳಿಗಳ ಅಂದ್ರೆ ನಮ್ಮ ಮೆಕ್ಕೆಜೋಳಗಳಲ್ಲಿ ನಿಮಗೆ ಗೊತ್ತಿರಬೇಕಾದ ವಿಧಗಳು ಗೊತ್ತಿರ್ಬೋದು. ಕಾಮನ್ ಆಗಿ ಒಂದು ನಾವು ಬೆಳಿತಿರೋದು ಒಂದು ಮೆಕ್ಕೆಜೋಳ, ಪಾಪ್ಕಾರ್ನ್, ಬೇಬಿ ಕಾರ್ನ್, ಹೀಗೆ ತಳಿಗಳಿರ್ತಾವೆ. ನಾವು ತಳಿಗಳಂತ ಕಾವೇರಿ ಅಥವಾ ಡಿಕಾಲ್ಬೋ ಅಥವಾ ರಾಸಿಯೋ ಅಥವಾ ರನ್ನು ಅಥವಾ ಯಾವುದೋ ಒಂದು ಕಂಪನಿ ಅಲ್ಲ ಹೇಳಕ್ಕಾಗಿರೋದು. ಡಿಫ್ರೆನ್ಸ್ ನಾನು ಏನು ಹೇಳಕತ್ತೀನಿ ಅಂದ್ರೆ, ಮತ್ತು ಕಾಮನ್ ಆಗಿ ಬೆಳೀತಿರೋದು ನಾವು ಮೆಕ್ಕೆಜೋಳ ಮತ್ತು ಪಾಪ್ಕಾರ್ನ್ ಮೆಕ್ಕೆಜೋಳ ಬೆಳೆಗಳ ಒಂದು ಇಲ್ಲೊಂದು ಮಾಹಿತಿನ ನಿಮ್ಗೆ ಕೊಡ್ತೀನಿ. ಯಾವ ಥರ ಇರುತ್ತೆ, ಆ ತೆನಿಗೂ ಈ ತೆನಿಗೆ ಏನು ವ್ಯತ್ಯಾಸ ಇರುತ್ತೆ, ಆಮೇಲೆ ಅದು ಯಾವ ಥರ ಹುಟ್ಟುತ್ತೆ, ಇದು ಯಾವ ಥರ ಹುಟ್ಟುತ್ತೆ, ಆಮೇಲೆ ಎಷ್ಟು ದಿನಕ್ಕೆ ಬರ್ತೈತಿ, ಅದಕ್ಕೂ ಇದಕ್ಕೆ ಏನು ವ್ಯತ್ಯಾಸ ಅಂದರೆ ಎಟ್ ಎ ಟೈಮ್ಗೆ ಬಿತ್ತನೆ ಮಾಡಿದ ಒಂದು ಹೊಲದಲ್ಲಿ ನಾನು ನಿಮ್ಮ ಹತ್ರ ಇದ್ದೀನಿ. ಅದನ್ನು ನಾನು ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ತೀನಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನಿಮಗೊಂದು ಮನವಿ ಏನಪ್ಪ ಅಂತಂದ್ರೆ, ನಮ್ಮ ರೈತರ ಚಾನಲ್ ರೈತರಿಗೆ ವಿಶೇಷ ವಿಷಯ ಕೊಡ್ತೀನಲ್ಲ, ಆ ಉದ್ದೇಶಕ್ಕೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ಜೊತೆಗೆ ಯಾವುದೇ ವಿಷಯ ಆಗಲಿ ಸಂಪೂರ್ಣ ನೋಡ್ರಿ. ಯಾಕಂದ್ರೆ ನಾನೊಬ್ಬ ಸಾಮಾನ್ಯ ರೈತ, ನನಗೆ ಭಾಳಷ್ಟು ವಿಡಿಯೋಗಳಲ್ಲಿ ಸಾಕಷ್ಟು ಪ್ರಶ್ನೆ ಕೇಳ್ತೀರಿ. ಆದ್ರೆ ನಾನು ಮತ್ತೊಮ್ಮೆ ಹೇಳ್ತೀನಿ, ನನಗೆ ಭಾಳಷ್ಟು ಎಡಿಟ್ ಮಾಡೋಕ್ಕೆ ಬರಲ್ಲ ಒಂದಿಷ್ಟು, ಆಮೇಲೆ ಫೋನ್ ನಂಬರ್ಸ್ ಕೊಟ್ಟಿಲ್ಲ ಅಂತ ಹೇಳ್ತೀರಿ. ನಮಗೆ ಅನಿವಾರ್ಯವಾಗಿ ನಾ ಎಲ್ಲೂ ಕಲಿಯೋ ಇದ್ದೀನಿ, ನಾ ಕಲಿತಾ ಇದ್ದೀನಿ. ನಾನು ಸಣ್ಣ ಸಣ್ಣ ಇವನ್ನೆಲ್ಲ ನಾನು ಇದು ಮಾಡ್ತೀನಿ. ಇವತ್ತೊಂದು ವಿಡಿಯೋ ಈ ಹೇಳ್ತಾ ಇದ್ದಿರೋದು ಇದು ಮೆಕ್ಕೆಜೋಳ ಬೆಳೆ. ಈಗ ನನ್ನ ನೀವು ಸಂಪರ್ಕ ಮಾಡ್ಬೇಕಂದ್ರೆ ನನ್ನ ಚಾನಲಿನ ಅಬೌಟ್ನಲ್ಲಿ ಇದ್ದೇ ಇರುತ್ತೆ ನನ್ನ ಫೋನ್ ನಂಬರ್. ಆ ನಂಬರ್ ನೀವು ಬಳಸಿದ್ರೆ, ನಮ್ಮನ್ನ ಸಂಪರ್ಕ ಮಾಡಿದ್ರೆ, ನಾನು ಯಾವುದೇ ಹಿಂದಿನ ವಿಡಿಯೋದಲ್ಲಿ ನಾನು ಯಾವ್ದಾದ್ರು ಫೋನ್ ನಂಬರ್ ಕೊಟ್ಟಿಲ್ಲ, ಅದನ್ನೆಲ್ಲ ನಿಮ್ಗೆ ರೈತರಿಗೆ ಕೊಡ್ತೀನಿ. ಒಂದು ಉದ್ದೇಶ ಏನಂದ್ರೆ, ಕೆಲವೊಂದು ರೈತರು, ನಾನು ಸಾಮಾನ್ಯ ಸಣ್ಣ ಸಣ್ಣ ರೈತರು ಮಾಡ್ತಾ ಇರೋದ್ರಿಂದ ಅವರು ಅಸಾಮಾನ್ಯ ರೈತರು ನನ್ನ ಲೆಕ್ಕದಲ್ಲಿ. ಅವ್ರು ಏನು ಅನ್ಕೊಂಡ್ರ, ನನಗೆ ಯಾಕೆ ಬೇಕಪ್ಪ ನಾವು ಸಣ್ಣ ರೈತ ಅಂತ ಅವ್ರು ಅನ್ಕೊಂಡ್ರೆ ದೇರಣೆ ಅಲ್ಲ. ನಾನು ನಂಬಿ ವಿಶ್ವಾಸದಿಂದ ಹೇಳ್ತೀನಿ, ನಾ ಸುತ್ತಮುತ್ತ ನೋಡಿದಂಥ ರೈತರು ಅವರು ಅಸಾಮಾನ್ಯ ರೈತರು. ಆದ್ರೆ ಅವರು ಯಾಕೆ ಬೇಕಪ್ಪ ಅನ್ನೋ ಒಂದು ಉದ್ದೇಶಕ್ಕೆ ಅವ್ರ ನಂಬರ್ ಕೊಡಕ್ಕೆ ಹೆದರಿರ್ತಾರೆ. ಆದ್ರೆ ನಾನು ನಿಮ್ಗೆ ನೀವು ಸಂಪರ್ಕ ಮಾಡಿದ್ರೆ ಅಂಥ ನಂಬರ್ ಕೊಡ್ತೀನಿ. ಮತ್ತು ಕೆಲವೊಂದು ಇಂಪಾರ್ಟೆಂಟ್ ನಂಬರ್ಸನ್ನ ನಾನು ನಿಮ್ಗೆ ಸೆಂಡ್ ಮಾಡೋದು ನಾನು ಮರೆಯಲ್ಲ. ಆದ್ರೆ ಇವತ್ತೊಂದು ವಿಶೇಷ ಅಂತಂದ್ರೆ ನಾನು ಯಾವುದೇ ತಳಿ ವಿಶೇಷ ಅಂತಲೇ ಹೇಳಿಲ್ಲ, ಕೇವಲ ಒಂದು ನಾವು ಬೆಳೆ ಮೆಕ್ಕೆಜೋಳಕ್ಕೂ ಪಾಪ್ಕಾರ್ನ್ ಮೆಕ್ಕೆಜೋಳಕ್ಕೂ ಏನು ವ್ಯತ್ಯಾಸ ಐತೆ ಅಂತ ಹೇಳ್ತೀನಿ. ಈ ಮೆಕ್ಕೆಜೋಳ ನಾವು ಬೆಳೆಯಂಥ ಮೆಕ್ಕೆಜೋಳ, ಇದು ಒಂದು ತಳಿ. ನಾನು ಹೇಳ್ಬೇಕಂತಂತಂದ್ರೆ ಇದು ಡಿಕಾಲ್ಬಾ ಕಂಪ್ನಿಯದು ಒಂದು ತಳಿ. ಈ ಮೆಕ್ಕೆಜೋಳಕ್ಕೆ ಈ ಪಾಪ್ಕಾರ್ನ್, ಇಲ್ಲೇ ನಾ ಪಾಪ್ಕಾರ್ನ್ ತೋರಿಸ್ತೀನಿ. ಇಲ್ಲೇ ಇದೆ ನೋಡ್ರಿ, ಇದು ಒಂದು ಪಾಪ್ಕಾರ್ನ್. ಈ ಜುಟ್ಟಕ್ಕೂ ಈ ಜುಟ್ಟಕ್ಕೂ.
ಏನು ವ್ಯತ್ಯಾಸ ಐತೆ ನೋಡ್ಕೊಳ್ರಿ. ಆಮೇಲೆ ನೋಡ್ರಿ, ಇದು ಈ ತೆನೆ ನೋಡ್ರಿ ಇಲ್ಲಿ ಅದ. ಇದು ನೋಡ್ರಿ, ಇದು ಒಂದು ಇಷ್ಟು ಮೊಳನ ಐತಿ ತೆನೆ ನೋಡ್ರಿ, ಇದು ಇಷ್ಟ ಮೊಳ ಐತಿ. ಇದು ಬಲವಾಗಿ ಅಂದ್ರೆ ದಪ್ಪನಾಗೈತೆ ತೆನೆ, ಇದು ತೆಳ್ಳಗೆ ಬರುತ್ತೆ ತೆನೆ. ಇದು ಏನು ವಿಶೇಷ ಅಂತಂದ್ರೆ ಈ ಮಾರ್ಕೆಟ್ನಲ್ಲೇ ನಾವು ಡಿಫ್ರೆನ್ಸ್ಗೆ ಬರ್ತೀವಿ. ಏನು ಡಿಫ್ರೆನ್ಸ್ ಅಪ್ಪ ಅಂದ್ರೆ ಇದು ಮಾರ್ಕೆಟ್ನಾಗ 2000 ಮಾರಿದ್ರೆ ಇದು 4000ಕ್ಕೆ ಮಾರುತ್ತೆ, ಇದು 6000ಕ್ಕೆ ಮಾರ. ಅಂದ್ರೆ ನಾವು ಕಂಪ್ನಿಯವರು ಒಂದು ಪಾಪ್ಕಾರ್ನ್ ಕಂಪ್ನಿಯವರು ನಮಗೆ ಬೀಜ ಕೊಟ್ಟಿರ್ತಾರಲ್ಲ, ಆ ಬೀಜದ ಒಂದು ರೇಟ್ ಅವಾಗ ಮೆನ್ಷನ್ ಮಾಡಿರ್ತಾರೆ, ಇಷ್ಟ ಒಂದು ಕ್ವಿಂಟಲ್ಗೆ ಇಷ್ಟು ಅಂತೇಳಿ. ಅದು ಒಂದು ಬಿಟ್ಟರೆ ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಆದ್ರೆ ಇದಕ್ಕೆ ನಾವು ಕೊಡಬೇಕಾದ ಗೊಬ್ಬರ ಆಗಿರ್ಬೋದು, ಬೀಜ ಆಗಿರ್ಬೋದು, ನೀರಾಗಿರ್ಬೋದು, ಆಮೇಲೆ ಬರುವಂಥ ರೋಗಕ್ಕೆ ನಾವು ಏನನ್ನು ಕೊಡಬೇಕು ಅದನ್ನ ಎಲ್ಲ ನಾವು ಕೊಡಲೇಬೇಕಾಗತ್ತೆ. ಇದಕ್ಕೂ ಬರುವಂಥದ್ದು ಯಾವುದು ನಿಮಗೆ ಗೊತ್ತಿರೋದ್ ಮಟ್ಟಿಗೆ ಒಂದು ಹುಟ್ಟಿದ ಕೂಡನೇ ಬರೋದು ಒಂದು ಇದು ಸೈನಿಕ ಹುಳ ಬಾಧೆ, ಫಾಲ್ ಆರ್ಮಿ ಅಂತ ನಮಗೆಲ್ಲ ಗೊತ್ತೈತಿ. ಅದಕ್ಕೆ ನಾವು ಕೊಡಲೇಬೇಕು. ಈ ಬೆಳೆಗೂ ಕೊಡಬೇಕಾಗುತ್ತೆ, ಈ ಬೆಳೆಗೂ ಕೊಡಬೇಕಾಗುತ್ತೆ ಪ್ರಮುಖವಾಗಿ. ಆ ನಂತರ ಇನ್ನೂ 2-3 ರೋಗದ ಬಗ್ಗೆ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. ಇನ್ನು 2 ರೋಗ ಯಾವಪ್ಪ ಅಂತಂತಂದ್ರೆ ಒಂದು ಸೈನಿಕ ಹುಳ ಬಾಧೆ, ಎರಡನೇದಾಗಿ ಏನು ಬರುತ್ತೆ, ಈ ಜುಟ್ಟ ಐತಿ ನೋಡ್ರಿ. ಈ ಜುಟ್ಟ ಆಯುವಾಗ ಈ ಜುಟ್ಟದ ಮೇಲೆ ನಮಗೆ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಇದೇನು ತೆನೆ ಮೇಲೆ ವ್ಯತ್ಯಾಸ ಅಂತ ಹೇಳ್ತಿದ್ದೆ. ತೆನೆ ಮೇಲೆ ಏನು ವ್ಯತ್ಯಾಸ ಅಪ್ಪ ಅಂತಂದ್ರೆ ಈ ತೆನೆ ನೋಡ್ರಿ ಎಷ್ಟು ಗಾತ್ರ ಆಗಿರ್ಬೋದು, ಹೈಟ್ ಆಗಿರ್ಬೋದು ನೋಡ್ರಿ. ಇದಕ್ಕೆ ವ್ಯತ್ಯಾಸ ಅಂದ್ರೆ ಇದರ ಲಂಡಿಕೆ ಭಾಳಷ್ಟು ದಪ್ಪ ಬರುತ್ತೆ, ತೆನೆನ ಅಷ್ಟೇ ದೊಡ್ಡ ಬರುತ್ತೆ. ಇದರ ಲಂಡಿಕೆ ಈ ಕಿರುಬಾಳೆ ಟೈಪ್ ಬರುತ್ತೆ ಪಾಪ್ಕಾರ್ನ್ ಅಂದ್ರೆ. ಇದು ತೆನೆನೂ ಅಷ್ಟೇ ಐತೆ ನೋಡ್ರಿ, ನೀವು ಏನು ಡಿಫ್ರೆನ್ಸ್ ಏನಿಲ್ಲ. ಆದ್ರೆ ಅದ್ರ ಸುತ್ತ ಏನೈತೆ ಅಂದ್ರೆ ಇದು ಡಬಲ್ 18 ಈ ಥರ ಇದ್ದಾಗ ಇದು ಅದರ ಕಡಿಮೆ ಇರುತ್ತೆ. ಅಂದ್ರೆ ಒಂದು ಸುಮಾರು ನಿಮಗೆ ತೋರ್ಸ 10, 12, ಆಮೇಲೆ ಸಣ್ಣ ಕಾಳಾಗಿ ಬರುತ್ತೆ, ಇದು ಬಲವಾಗಿ ಕಾಳು ಬರುತ್ತೆ. ಹಿಂಗಾಗಿ ಇದು ಎಕರೆಗೆ 30 ಕ್ವಿಂಟಲ್ ಬಂದ್ರೆ ಇದು ಎಕರೆಗೆ 7, 8, 9, 10 ಕ್ವಿಂಟಲ್ವರೆಗೆ ಚೆನ್ನಾಗಿ ಬೆಳೆಯುತ್ತಂದ್ರೆ 10 ಕ್ವಿಂಟಲ್ ಬರುತ್ತೆ. ಇದು ರೇಟ್ನಲ್ಲಿ ಏನು ವ್ಯತ್ಯಾಸ ಆಗುತ್ತಪ್ಪ ಅಂತಂದ್ರೆ ಇದು 3000 ರೂಪಾಯಿ, 2500, 2300 ಈ ಸಲ ಪ್ರೆಸೆಂಟ್ ರೇಟ್ನಾಗ ಐತೆ ಅಂದ್ರೆ ಇದು ಸದ್ಯ ಹೇಳ್ಬೇಕಪ್ಪ ಅಂದ್ರೆ 6, 5000 ಈ ಥರ ಕಂಪ್ನಿಯವರು ತೊಗೊಂಡಿದ್ದು, ನನಗೆ ಹೇಳಿದ್ದು, ನಾನು ಕೇಳಿದ್ದು. ಈ ಸದ್ಯ ಮಟ್ಟಿಗೆ ಹೇಳ್ಬೇಕಪ್ಪ ಅಂತಂದ್ರೆ 5000 ಚಿಲ್ಲರ ಈ ಸದ್ಯ ರೇಟ್ ಐತಿ ಪಾಪ್ಕಾರ್ನ್. ಹಿಂಗಾಗಿ ಇದು 2 ಕ್ವಿಂಟಲ್ ಬೆಳೆದಷ್ಟ, ಇದು 1 ಕ್ವಿಂಟಲ್ ಅಷ್ಟ ಬೆಳೆದಷ್ಟ. ಆಮೇಲೆ ನಾವು ಒಂದಿಷ್ಟು ಅಳವಾರಾಗದ ಎರಡೆರಡು ಒಂದಂದ್ರೆ ಕಟಾವು ಮಾಡುವಾಗ, ಒಕ್ಲಿ ಮಾಡುವಾಗ ಇದು ಪಾಪ್ಕಾರ್ನ್ ಇದಾಗುತ್ತೆ. ಇದು ನಮ್ಗೆ ಒಕ್ಲಿ ಮಾಡೋಕ್ಕೆ ಸ್ವಲ್ಪ ಇದಾಗ್ಬೋದು. ಇದಕ್ಕೆ ನಾನು ರೋಗ ಬಾಧೆ ಅಂತ ಹೇಳಕ್ಕಿದ್ದೆ. ಎರಡಕ್ಕೂ ಏನು ಬರುತ್ತೆ ಅಂದ್ರೆ ಇದಕ್ಕೆ ಎಲೆ ಚಿಕ್ಕೆ ನೋಡ್ರಿ ಯಾವ ಥರ ಐತೆ.
ಎಲೆ ಚುಕ್ಕೆ ರೋಗ. ಈ ನಮ್ ನೋಡ್ರಿ, ಈ ಬೆಳೆಗೆ ಎಲೆ ಚುಕ್ಕಿಲ್ಲ. ಇದಕ್ಕೆ ರೋಗಗಳು ಸಾಕಷ್ಟು ಬರ್ತವೆ. ಯಾಕಂದ್ರೆ ಅದು ನಿರೋಧಕ ಶಕ್ತಿ ಅಂದ್ರೆ ನಮ್ಗೆ ಹೊಸ ವೆರೈಟಿ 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 ಹೈಬ್ರಿಡ್ ತಳಿಗಳನ್ನು ಡೆವಲಪ್ಮೆಂಟ್ ಮಾಡಿಕೊಡೋರು ಇದಕ್ಕದಾರ. ಇದಕ್ಕೆ ಇನ್ನೂ ಇರೋದೇನ ಒಂದೇ ಸೀಡನ್ನು ನಾವು ಪದೇ ಪದೇ ಬಳಸ್ತಾ ಇರೋದು. ಇದೊಂದು ಬಿಟ್ಟರೆ ನಮ್ಮ ರೈತರಿಗೆ ಸಮಸ್ಯೆ ಏನಿಲ್ಲ. ಆಮೇಲೆ ಡಬಲ್ ಆದಾಯ ಸಿಗುತ್ತೆ. ಮತ್ತು ಇಲ್ಲಿ ಏನಂತ ನಮ್ಗೆ ಸಿಂಗಲ್ ಆದಾಯ ಸಿಗುತ್ತೆ ಅಂದ್ರೆ ಹೆಚ್ಚಿನ ಇಳುವರಿ ಕೊಡ್ತೈತಿ. ಹಿಂಗಾಗಿ ಅದಕ್ಕೂ ಇದಕ್ಕೂ ಇಳುವರಿಗೆ ಏನು ವ್ಯತ್ಯಾಸ ಇಲ್ಲ. ನಾವು ಬೆಳೆಯೋದು ಅಂದ್ರೆ ಡಿಪೆಂಡ್ ಅಪಾನ್ ಮಾರ್ಕೆಟ್. ನಾವು ಸಮೀಪ ನಮ್ಮ ಮಾರ್ಕೆಟ್ ಯಾವ ಸಿಗುತ್ತಾ, ಪಾಪ್ಕಾರ್ನ್ ಸಿಗುತ್ತೋ, ಬೇಬಿ ಕಾರ್ನ್ ಸಿಗುತ್ತೋ, ಅಥವಾ ನಮ್ಗೆ ಈ ಮೆಕ್ಕೆಜೋಳದ ಸಿಗುತ್ತೋ ಕಾಮನ್ ಆಗಿ ಬೆಳೆ ಅಂತದ್ದು, ಅದರ ಮೇಲೆ ಆಧಾರ ಮೇಲೆ ನಮ್ಗೆ ಅನುಕೂಲ ಆಗುತ್ತಂತ ನಾ ಹೇಳ್ತೀನಿ. ರೋಗ ಅಂತ ನಿಮ್ಗೆ ಮೂರು ಹೇಳಕತ್ತಿದ್ದೆ. ಒಂದು ಫಾಲ್ ಆರ್ಮಿ, ಎರಡನೇದಾಗಿ ನಮಗೆ ಕಾಂಡು ಕೊರಕ. ಈ ಥರ ಕಾಂಡು ಕೊರೆದು ನಮ್ಗೆ ಈ ಥರ ಕಾಂಡು ಕೊರೆದು ಇದು ಮಕ್ಕೊಂಡ ಬಿಡುತ್ತೆ ಪೂರ್ತಿ. ಎರಡು. ಮೂರನೇದಾಗಿ ಏನಾಗುತ್ತೆ ಅಂದ್ರೆ ಈ ಜುಟ್ಟ, ಈ ಜುಟ್ಟದ ಮೇಲೆ ನಾವು ಅಂದ್ರೆ 2 ತಿಂಗಳ ಹಂತ ಸಂದರ್ಭದಲ್ಲಿ ಇಲ್ಲಿ ಏನ್ ಸೀರು ಮತ್ತು ಹೇನು ಬರುತ್ತೆ. ಈ ಪ್ರಮುಖ ರೋಗ ಅಲ್ದ ಈಗ ನಮ್ಗೆ ಏನಾಗುತ್ತೆ, ವಿಲ್ಟ್ ಕಾಡಕತೈತೆ. ವಿಲ್ಟ್ ಅಂದ್ರೆ ಯಾವ ಥರ ಕೊನೆ ಸಂದರ್ಭದಲ್ಲಿ ಈ ಥರ ಗರಿನ ಒಣಗಿ ಬಿಡ್ತೈತಿ. ಈ ಥರ ಕೆಳಭಾಗದ ನೋಡ್ರಿ, ಗರಿ ಎಲ್ಲ ಒಣಗಿ ಹೊಂಟ್ಬಿಡವ. ಅಂದ್ರೆ ನಿನ್ನ ಜಸ್ಟ್ ತೆನಿನ ಮುಡಿಲ್ಲ, ಜಸ್ಟ್ ಸಣ್ಣ ಸಣ್ಣ ತೆನೆ ಈ ಥರ ಆಗಿ ನಮ್ ಕಂಪ್ಲೀಟ್ ಆಗಿ ಒಣಗಕತೈತಿ. ಅದು ಪ್ರಮುಖವಾಗಿ ನಾವು ಇದನ್ನ ನಾನು ನಿಮ್ಗೆ ಹೇಳೇಬೇಕು. ಯಾವುದೇ ತಳಿಯಾಗಿರ್ಲಿ, ಯಾವುದೇ ಬೆಳೆಯಾಗಿರ್ಲಿ, ಪಾಪ್ಕಾರ್ನ್ ಆಗಿರ್ಲಿ, ಇನ್ನೊಂದಾಗಿರ್ಲಿ, ಮತ್ತೊಂದಾಗಿರ್ಲಿ, ಇದಕ್ಕೆ ಪ್ರಮುಖ ಸಮಸ್ಯೆಗೆ ನಮ್ಮ ಮಣ್ಣಿನಲ್ಲಿ ಆಗಿರ್ಬೋದು, ಬೀಜದಲ್ಲಿ ಆಗಿರ್ಬೋದು, ಇದು ಸಮಸ್ಯೆಗಳು. ಇದು ಒಂದು ಏನಂದ್ರೆ ಮಣ್ಣಿನಿಂದನೇ ಸ್ಟಾರ್ಟ್ ಆಗುತ್ತೆ. ಒಂದು ಸಲ ಅತಿ ಹೆಚ್ಚು ಮಳೆಯಾಗಿ ಸಾರ್ವಜನಿಕ ಕೊರತೆ ಆದಾಗ ಈ ಥರ ಒಂದು ಸಮಸ್ಯೆ ಬರುತ್ತೆ. ಇದನ್ನ ನಾವು ಉಳುಮೆ ಮಾಡುವ ಮಾಗಿ ಉಳುಮೆ ಆಗಿರ್ಬೋದು, ಜೊತೆಗೆ ಸಮೀಪದ ರೈತ ಸಂಪರ್ಕ ಕೇಂದ್ರ ಆಗಿರ್ಬೋದು, ಅಥವಾ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರ ಆಗಿರ್ಬೋದು, ಅಥವಾ ಕೃಷಿ ವಿಜ್ಞಾನಕ್ಕೆ ಕೇಂದ್ರದಲ್ಲಿ ಭೇಟಿಯಾಗಿ ಅವರು ಕೊಡುವ ಸಲಹೆಗಳು, ವಿಜ್ಞಾನಿಗಳು ಕೊಡುವ ಶೈಲಿಯ ಸಲಹೆಯನ್ನ ನಾವು ತಗೊಂಡು ಇಲ್ಲಿ ಮಣ್ಣು ಪರೀಕ್ಷೆ ಆಗಿರ್ಬೋದು ಅಥವಾ ವಿಜ್ಞಾನಿಗಳು ಸಲಹೆಯಿಂದ ನಾವ್ ಏನ್ ಮಾಡ್ಬೇಕಂದ್ರೆ, ನಾವು ಅದನ್ನ ಕಂಟ್ರೋಲ್ ಮಾಡ್ಲಿಲ್ಲಪ್ಪ ಅಂದ್ರೆ ನಾವು ಸಮಸ್ಯೆ ಆಗುತ್ತೆ. ನನಗೆ ತಿಳಿದ ಅನುಭವದ ಮ್ಯಾಗ ಹೇಳ್ಬೇಕಪ್ಪ ಅಂದ್ರೆ ಪದೇ ಪದೇ ಒಂದೇ ತಳಿಯನ್ನ ನಾವು ಮೆಕ್ಕೆಜೋಳ ಬೆಳೆಯೋದಾಗಿರ್ಬೋದು ಒಂದೇ ಸಮಸ್ಯೆ. ಎರಡನೇದಾಗಿ ನಾವು ಬೆಳೆ ಬದಲಾವಣೆ ಮಾಡದೇ ಇರೋದೊಂದು ಅದು ಒಂದು ಸಮಸ್ಯೆ. ಈ ಸಮಸ್ಯೆಗಳಿಗೆ ನಾವು ಏನ್ ಮಾಡ್ಬೇಕು, ಪೀಕ್ ಬದಲಾವಣೆ ಮಾಡ್ಬೇಕಾಗುತ್ತೆ, ಬೆಳೆಗಳ ಬದಲಾವಣೆ ಮಾಡ್ಬೇಕಾಗುತ್ತೆ. ಆಮೇಲೆ ಮತ್ತು ತಳಿಗಳನ್ನ ಬದಲಾವಣೆ ಮಾಡ್ಕೊಂಡಾಗ ಒಂದಿಷ್ಟು ಸಮಸ್ಯೆಗಳು. ಆಮೇಲೆ ಬೀಜಗಳನ್ನ, ತಾಯಿ ಬೀಜಗಳನ್ನ ನಾವು ಹೈಬ್ರಿಡ್ ತಳಿ ಬೀಜ ಊರೋದ್ರಿಂದ ತಾಯಿ ಬೀಜದಿಂದ ನಮಗೆ ಸಮಸ್ಯೆ ಜಾಸ್ತಿ ಆಗುತ್ತೆ. ಅಲ್ಲಿ ಏನಾರ ಅವ್ರ ಹೊಲದಲ್ಲಿ ಮಣ್ಣಲ್ಲಿ ರೋಗ ಇತ್ತಂದ್ರೆ ಅದು ನಮ್ಮಲ್ಲಿ ಕೂಡ ಬರೋ ಸಾಧ್ಯತೆ ಇರುತ್ತೆ. ಹೀಗಾಗಿ ನಮಗೆ ಸಾಕಷ್ಟು ಸಮಸ್ಯೆಗಳು ನಮ್ಮ ರೈತರು ಅನುಭವಿಸಿ ಅನುಭವಿಸ್ತೀವಿ. ಇವನ್ನೆಲ್ಲ ಸಮಸ್ಯೆ ಬಗೆಹರಿಸ್ಕೋಬೇಕಪ್ಪ ಅಂತಂದ್ರೆ ಕೆಲವೊಂದು ಶಿಲೇಂಧ್ರ ಅಂದ್ರೆ ಈ ಶಿಲೇಂಧ್ರ ನಾಶಕಗಳನ್ನ ನಾವು ಬೀಜೋಪಚಾರ ಮಾಡಬೇಕಾಗುತ್ತೆ ಪ್ರಮುಖವಾಗಿ. ಅಥವಾ ಉಳುಮೆ ಮಾಡುವಾಗ ಅಲ್ಲಿ ಕೆಲವೊಂದು ಟ್ರೈಕೋಡರ್ಮ ಆಗಿರ್ಬೋದು ಅಥವಾ ಸುಡೋಮ, ಈ ಥರ ಕೆಲವೊಂದು ಕೆಲವೊಂದು ಬರ್ತಾವಲ್ಲ, ಅದನ್ನು ನಾವು ಯಾವ ಥರ ರೆಕಮೆಂಡ್ ಆಧಾರದ ಮೇಲೆ ನಾವು ಮಾಡ್ಬೇಕಂತಂತಂದ್ರೆ ನಾವು ಸಮೀಪದ ಕೃಷಿ ವಿಜ್ಞಾನ ಕೇಂದ್ರ ಅಥವಾ ಕೃಷಿ ಸಂಶೋಧನಾ ಕೇಂದ್ರ ಅಥವಾ ರೈತ ಸಂಪರ್ಕ ಕೇಂದ್ರದ ಭೇಟಿ ಕೊಟ್ಟು ನಾವು ಯಾವ ಥರ ಈ ನಮ್ಗೆ ಈ ಹೊಲಕ್ಕೆ ಈ ವರ್ಷ ಈ ಥರ ರೋಗ ಬಂದೈತಿ, ನೆಕ್ಸ್ಟ್ ಬರಬಾರ್ದು ಅಂತಂತಂದ್ರೆ ಈಗ ಪ್ರಿಕಾಷನಲ್ಲಿ ನಾವು ಭೇಟಿ ಕೊಟ್ಟು ಅವ್ರು ಕೊಡೋ ಸಲಹೆ ನಾವು ಅನುಸರಿಸಿದ್ರೆ ನಮ್ಗೆ ಖಂಡಿತ ಒಂದಿಷ್ಟು ಅನುಕೂಲ ಆಗುತ್ತೆ. ನಾವು ಯಾವುದೇ ಕಾರಣಕ್ಕೂ ಇದು ಇದಲ್ಲ, ಈ ವರ್ಷ ಮಳೆ ಬಂದು ಹಿಂಗಾಗೈತಿ ಅನ್ಕೋಬೇಡ್ರಿ. ಯಾಕಂದ್ರೆ ಒಂದು ಸಾರಿ ಆ ಗಿಡಕ್ಕೆ ಆ ಹೊಲಕ್ಕೆ ಬಂತಪ್ಪ ಅಂದ್ರೆ ಅದನ್ನ ಕಿತ್ತು ಹಾಕೋರ್ಗೆ ಅದು ಹೋಗೋದಿಲ್ಲ. ಈ ಉದ್ದೇಶದಿಂದ ನಾನು ಹೇಳಕತ್ತಿರೋದು, ಯಾವುದೇ ಕಾರಣಕ್ಕೂ ಅದು ಸ್ಪ್ರೆಡ್ ಆಗಬಾರ್ದು. ಸ್ಪ್ರೆಡ್ ಆತ ಆ ಹೊಲ್ದಾಗ ನಾವು ಆ ಬೆಳೆನ ಬೆಳೆಯೋದು ಕಷ್ಟ ಆಗುತ್ತೆ. ಆ ಉದ್ದೇಶಕ್ಕೆ ಹೇಳ್ತೀನಿ, ದಯವಿಟ್ಟು ನೀವು ನಿಮ್ಮ ಮಣ್ಣನ್ನು ಪರೀಕ್ಷೆ ಮಾಡ್ಕೊಳ್ರಿ ಒಂದು. ಎರಡನೇದಾಗಿ ಇಲಾಖೆನ ಭೇಟಿಯಾಗಿ ಈ ರೋಗ ನಿರ್ವಹಣೆ ಮಾಡ್ಕೊಂಡ್ರಂದ್ರೆ ಪಕ್ಕ ನಿಮ್ಗೆ ಒಂದು ಒಳ್ಳೆಯ ಇಳುವರಿ ಬರುತ್ತೆ ಅಂತ ಹೇಳ್ತೀನಿ. ಈಗ ಸೈನಿಕ ಇದೇ ನಾವು ಕಾಂಡಕೂರ ಹುಳ ಬಾಧೆ ಆಗಿರ್ಬೋದು, ಇದಾದ ಮತ್ತು ನನಗೆ ಸೀರು ಏನು ಬಾಧೆಗೆ ನಾನು ಕೆಲವೊಂದು ವಿಷಯ ಸೀನ ಒಂದು ಏನಾಗೆ ನಮ್ಗೆ ಸಾಮಾನ್ಯ ರೋಗ ಅಂತ ಒಂದಿಷ್ಟು ಔಷಧ ಸಿಂಪಡಣೆ ಮಾಡಿದ್ರೆ ಹೋಗುತ್ತೆ. ಕಾಂಡಕೂರಕ್ಕೆ ಇವಕ್ಕೆ ಮತ್ತು ಏನಾಗುತ್ತೆ ಅಂದ್ರೆ ನಮ್ಗೆ ಅದಕ್ಕಿಂತ ಮುಂಚೆ ಸಮಸ್ಯೆ ಕಾಡೋದು ಹುಟ್ಟಿದ ಕೂಡಲೇ ಸೈನಿಕ ಹುಳ ಬಾಧೆ ಅಲ್ಲ. ಸೈನಿಕ ಹುಳ ಬಾಧೆಗೆ ಪ್ರತಿಯೊಂದು ಅಂಗಡಿ ಹೋಗಿ ನಾವು ಸುಳಿಯಲ್ಲಿ ಹಾಕೋಕೆ ಅಂದ್ರೆ ಸುಳಿಯಲ್ಲೇ ಬರೋದ್ರಿಂದ ಅವು ಹುಳ ನಾವು ಅಲ್ಲೇ ನಾವು ತತ್ತಿ ಅಂದ್ರೆ ಅದು ಒಂದು ಎಗ್ ಇದ್ದಿದ್ದಾಗ ನಮ್ಮ ಸಮಸ್ಯೆ ಕಡಿಮೆ ಮಾಡ್ಕೊಂಡ್ರೆ ಭಾಳಷ್ಟು ಈಸಿ ಆಗುತ್ತೆ. ಅದು ದೊಡ್ಡದಾಗಿಂದ ಮತ್ತೆ ಅದು ಏನಂದ್ರೆ ಮತ್ತೆ ಅದು ಪತಂಗ ಆಗುತ್ತೆ, ನೆಕ್ಸ್ಟ್ ಮತ್ತೆ ಮೊಟ್ಟೆ ಇಡುತ್ತೆ, ಹೀಗೆ ಸ್ಪ್ರೆಡ್ ಮಾಡ್ಕೊತ ಹೋಗುತ್ತಲ್ಲ. ಅದಕ್ಕಿಂತ ಮುಂಚೆ ನಾವು ಪಟೋರ ಈ ಅಂತ ಒಂದು ಔಷಧ ಈಗ ನಾವು ಸಾಕಷ್ಟು ಅಂಗಡಿ ಹೋಗಿ ಕೇಳಿದ್ರೂ ಗುಳಿಗೆ ಆಕಾರದಲ್ಲಿರುವಂಥ ಇವು ಸಿಗ್ತವು. ಜೊತೆಗೆ ನಾವು ಸ್ಪ್ರೇ ಮಾಡಲಿಕ್ಕೂ ಸಿಗ್ತಾವೆ ಔಷಧನ. ಆ ಸಂದರ್ಭದಲ್ಲಿ ಅಲ್ಲಿ ನಿಮಗೆ ಅಗತ್ಯ ತಕ್ಕಂಥ ಅಂಗಡಿಯಲ್ಲಿ ಆದ್ರೆ ಕೇಳಿರಿ, ಇಲ್ಲ ಅಥವಾ ಈಗ ಯಾಕಂದ್ರೆ ದಿನನಿತ್ಯನೂ ಬೇರೆ ಬೇರೆ ಈಗ ಮಲ್ಟಿ ಬರುತ್ತೆ. ಏನಂದ್ರೆ ಮುಂದೆ ಸೀರು ಬರಬಾರ್ದು ಅಂತೇಳಿ ಈಗ ನಾವು ಏನಾಗುತ್ತೆ ಸೈನಿಕ ಹುಳ ಬಾಧೆಗೆ ಮತ್ತು ಸೀರಿಗೆ ಎರಡು ಕಂಟ್ರೋಲ್ ಮಾಡುವಂಥ ಒಂದು ಔಷಧಿನೂ ಬಂದೈತಿ. ಆ ಥರ ಔಷಧಿ ಹಾಕಿದ್ರೆ ಎರಡೂ ಬರಲ್ಲ. ಹೀಗಾಗಿ ಅಂಥ ಔಷಧಿಗಳನ್ನ ನೀವು ನಿಮ್ಮ ಸ್ಥಳೀಯದಲ್ಲಿ ಸಿಗುವಂಥ ಅಂಗಡಿಗಳಲ್ಲಿ ಕೇಳ್ರಿ, ಪಡ್ಕೊಳ್ರಿ. ಜೊತೆಗೆ ವಿಜ್ಞಾನಿಗಳ ಸಲಹೆ ಪಡೆಯೋದನ್ನು ಮರಿಬೇಡ್ರಿ. ಯಾಕಂದ್ರೆ ನಾವು ಹೇಳೋ ಒಂದೊಂದು ಔಷಧಿಗಳು ನೆಕ್ಸ್ಟ್ ಸಿಗ್ತಾ ಇರಲ್ಲ. ಹೀಗಾಗಿ ಆ ಔಷಧಕ್ಕೂ ನಮ್ಮಲ್ಲೇ ಸಿಗುತ್ತ ಔಷಧಕ್ಕೂ ವ್ಯತ್ಯಾಸ ಇರ್ಬೋದು. ಹಂಗಾಗಿ ನೀವು ಸ್ಥಳೀಯ ವಿಜ್ಞಾನಿಗಳನ್ನು ನೀವು ಸಂಪರ್ಕ ಮಾಡಿ ಯಾವುದು ಔಷಧ ಪಡಿಬೇಕು ಅಂತಂದ್ರೆ, ಯಾಕಂದ್ರೆ ನೀವು ನಿರ್ಲಕ್ಷ್ಯ ಮಾಡಿದಷ್ಟು ಅದು ಏರಿಯಾದಲ್ಲಿ ಜಾಸ್ತಿ ಆಗುತ್ತೆ. ಯಾವುದೇ ರೋಗ ಇರ್ಬೋದು, ವಿಲ್ಟ್ ಆಗಿರ್ಬೋದು, ಸೈನಿಕ ಹುಳ ಬಾಧೆ ಆಗಿರ್ಬೋದು, ಆಮೇಲೆ ಅದು ಸೀರೆ ಹೇನು ಬಾಧೆ ಆಗಿರ್ಬೋದು, ಕಾಂಡಕೊರಕ ಹುಳ ಬಾಧೆ, ಇಷ್ಟು ನೋಡ್ರಿ 4ರಿಂದ 5 ರೋಗಗಳು ನಮ್ಮ ಮೆಕ್ಕೆಜೋಳಕ್ಕೆ ಬರಾಗಿಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಇಷ್ಟಿಷ್ಟು ಈಗ ಹೆಚ್ಚೆಚ್ಚು ಹಾಕ್ಕಂತ ಹೊಂಟವು. ಇದು ಅವಾಗಿನ ಹವಾಮಾನ ವೈಪರೀತ್ಯ ಆಗಿರ್ಬೋದು, ಅವಾಗ ಅವಾಗ ಸಂದರ್ಭ ಆಗಿರೋದು. ಇವನ್ನೆಲ್ಲ ನೀವು ನಿರ್ಲಕ್ಷ್ಯ ಮಾಡದೆ ನೋಡ್ಕೊಂಡ್ರೆ ಒಂದು ಮೆಕ್ಕೆಜೋಳ ಬೆಳೆಯಲ್ಲಿ ಎಕರೆಗೆ 25, ನಾನು ಜಾಸ್ತಿ ಹೇಳಲ್ಲ, ಎಕರೆಗೆ 25ರಿಂದ 30-35 ಕ್ವಿಂಟಲ್ವರೆಗೆ ತೆಗಿಬೋದು. ಪಾಪ್ಕಾರ್ನಾಗ ಆದ್ರೆ ಒಂದು 10ರಿಂದ 12 ಕ್ವಿಂಟಲ್. ಈ 10-12ಕ್ಕೂ ಭಾಳ ಡಿಫ್ರೆನ್ಸ್ ಆತಂದ್ರೆ ಅದು ರೇಟ್ 4,000ರಿಂದ 5,000 ಆದ್ರೆ ಇದು 2,000 2,500 ಇರುತ್ತೆ. ಹಿಂಗೆ ಡಬಲ್ ಆಗುತ್ತಲ್ಲ. ಹಿಂಗಾಗಿ ಎರಡೂ ಒಂದೇ. ನೀವು ಯಾವ ಬೆಳೆನ ಬೆಳೀರಿ, ಏನ ಮಾಡಿರಿ, ಎಲ್ಲಿಗೆ ಹೋದ್ರು ನಮ್ಗೆ ಒಂದೇ ಆಗೋದು ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.